ಮೂಡ ಹಗರಣವನ್ನ ಕೈಗೆತ್ತಿಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಹೋದಂತ ಪಾದಯಾತ್ರೆಗೆ ಸಿಕ್ಕಂತ ಮೊದಲು ಜಯ ಇದು. ಒಂದು, ಸಿದ್ದರಾಮಯ್ಯನವರು ನಲವತ್ತು ವರ್ಷದ ರಾಜಕಾರಣದಲ್ಲಿ ನಾನೊಬ್ಬ ಪ್ರಾಮಾಣಿಕ, ನನಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಿದ್ರು. ಅವರಷ್ಟಕ್ಕೆ ಅವರೇ ಬಡಾಯಿ ಕೊಚ್ಕೊಳ್ತಿದ್ರು, ನಾನು ಪಾರದರ್ಶಕವಾದಂತ ಆಡಳಿತವನ್ನು ಮಾಡಿದನಂತೆ. ಪಾರದರ್ಶಕಕ್ಕಿಂತಲೂ ಪ್ರಾಮಾಣಿಕತೆ ಬಹಳ ಮುಖ್ಯ. ಪ್ರಾಮಾಣಿಕ ಆಡಳಿತ ಮಾಡೋದ್ರಲ್ಲಿ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅಷ್ಟೇ ಅಲ್ಲ, ನೂರಿಪ್ಪತ್ತು ವರ್ಷ ಹಳೇದಾಗಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯ ಮಾನ ಮರ್ಯಾದೆ ಹಾದಿ ಬೀದಿನಲ್ಲಿ ಹರಾಜಾಗ್ತಾ ಇದೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಪ್ರಾಮಾಣಿಕರಾಗಿದ್ದರೆ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂತ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಆದರೆ ಅವರು ಅಧಿಕಾರಕ್ಕೆ ಅಂಟುಕೊಂಡು ಅಧಿಕಾರಕ್ಕೆ ಜೋತ್ ಬಿದ್ದು ಬಂಡತನವನ್ನ ಪ್ರದರ್ಶನ ಮಾಡಿದ್ದಾರೆ. ಬಹುಶಃ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಈ ರೀತಿ ರಾಜ್ಯಪಾಲರ ಮೇಲೆ ಆಪಾದನೆ ಮಾಡಿರ್ತಕ್ಕಂಥ ಯಾವ ಮುಖ್ಯಮಂತ್ರಿನೂ ಇಲ್ಲ. ರಾಜ್ಯಪಾಲರು ಸಂವಿಧಾನಿಕವಾಗಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥವ್ರು, ರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ಕೆಲಸ ಮಾಡತಕ್ಕಂಥವ್ರು. ಅವ್ರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡೋದು ಯಾವುದೇ ಮುಖ್ಯಮಂತ್ರಿ ಇದುವರೆಗೂ ದೇಶದಲ್ಲಿ ಮಾಡಿಲ್ಲ. ಅದರ ದೊಡ್ಡ ಅಪರಾಧವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಈ ನಡವಳಿಕೆಯಿಂದ ರಾಜಕಾರಣಿಗಳನ್ನ ಮತ್ತು ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ ಸಂಶಯದ ದೃಷ್ಟಿಯಿಂದ ನೋಡುವ ಹಾಗಾಗಿದೆ. ಅದಕ್ಕಾಗಿ ಸಿದ್ದರಾಮಯ್ಯನವರು ಇದಕ್ಕೆ ಅವಕಾಶ ಕೊಡದನೆ ನೇರವಾಗಿ ರಾಜೀನಾಮೆ ಕೊಟ್ಟಿದ್ರೆ ಅಥವಾ ಮೊದಲನೇ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟು ಕ್ಷಮೆ ಕೇಳಿದ್ರೆ ಇಷ್ಟೊಂದು ರಂಪಾಟ ಇಡೀ ದೇಶದ ಉದ್ದಗಲಕ್ಕೂ ಆಗ್ತಿರ್ಲಿಲ್ಲ, ಕಾಂಗ್ರೆಸ್ ಮಾನ ಹರಾಜು ಆಗ್ತಿರ್ಲಿಲ್ಲ. ಕಾಂಗ್ರೆಸ್ ಮಾನ ಹರಾಜಾದ್ಮೇಲೆ ಎಚ್ಚೆತ್ಕೊಂಡು ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಸೂಕ್ಷ್ಮವಾಗಿ ಈಗಾಗಲೇ ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಇರ್ತಾರೆ, ನಾಳೆ ಇರೋದಿಲ್ಲ, ಅದರ ಪಕ್ಷ ಮುಖ್ಯ ಅಂತಕ್ಕಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಇವತ್ತು ಕೂಡ ಸಿದ್ದರಾಮಯ್ಯನವರು ಸಮಯ ತೆಗೆದುಕೊಳ್ಳದೇನೆ ರಾಜೀನಾಮೆ ಕೊಟ್ರೆ ಅವ್ರಿಗೆ ಸ್ವಲ್ಪ ಆದ್ರೂ ಕಾನೂನಿನ ಬಗ್ಗೆ ಗೌರವ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೋದು. ಯಾವ ಕಾಂಗ್ರೆಸ್ನವರು ಬಡಾಯಿ ಕೊಚ್ಕೊಳ್ತಿದ್ರು, ನಾವು ಪಾರದರ್ಶಕ ಕಾಯ್ದೆಯನ್ನ ಜಾರಿಗೆ ತಂದೀವಿ ಅಂತ ಹೇಳಿ, ಅವರೇ ಹೆಣದಂತ ಬಲೆಯಲ್ಲಿ ಇವತ್ತು ಅವ್ರದೇ ಸರ್ಕಾರ ಸಿಗಾಕೊಂಡು ಸಿದ್ದರಾಮಯ್ಯನವರು ಕಳಂಕಿತರಾಗಿದ್ದಾರೆ. ಆರ್ ಟಿ ಐ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮಾಡಿ ಹಗರಣಗಳನ್ನ ಬಯಲಿಗೆ ತಂದಂತವರು ಇವತ್ತು ಜಯಶಾಲಿ ಆಗಿದ್ದಾರೆ. ಅವ್ರಿಗೆ ಸಿಕ್ಕಂತ ಜಯ ಇದು. ಆರ್ ಟಿ ಐ ಕಾರ್ಯಕರ್ತರೇನು ಹೋರಾಟ ಮಾಡ್ತಾರ, ಅವ್ರಿಗೆ ಸಿಕ್ಕಂತ ಜಯ. ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದಕ್ಕ ಈಗಾಗಲೇ ನಮ್ಮ ಅಧ್ಯಕ್ಷರೇನು ಹೇಳಿದಾರ, ಆ ಕೆಲಸ ಸರ್ಕಾರ ಮಾಡಬೇಕು, ಅವ್ರಿಗೆ ತೊಂದರೆ ಆಗಬಾರದು ಅಂತ ಒತ್ತಾಯ ಮಾಡ್ತಾರೆ.